ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ರಾಯಚೂರು ಮತ್ತು ಕೊಪ್ಪಳ ಮತ್ತು ಶಿಮೂಲ್ಗೆ ಸಂಬಂಧಪಟ್ಟಂತೆ Constitution 25 ಮಾರ್ಕ್ಸ್ಗೆ ಏನು ಓದಬೇಕು, ಎಷ್ಟು ಓದಬೇಕು ಅಂತ ಹೇಳ್ತೀನಿ, ನೋಡ್ತಾ ಹೋಗೋಣ. 25 ಮಾರ್ಕ್ಸ್ಗೆ 160+ scoring ಯಾವ ಥರ ಮಾಡ್ಬೋದು ಅಂತಲೂ ಹೇಳ್ತೀನಿ. ಸೊ ಯಾರಿಗಾದ್ರ ನೋಟ್ಸ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ, ಈ ನಂಬರ್ ಮೆಸೇಜ್ ಮಾಡಿ. ಅವಶ್ಯಕತೆ ಇದ್ದರೆ ಅಷ್ಟೇ ಮಾಡಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ವಿಡಿಯೋನ ಮುಖ್ಯವಾಗಿ ಕಂಪ್ಲೀಟಾಗಿ ವಾಚ್ ಮಾಡಿ. ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು ಕಮಿಂಗ್ ರಿಸಲ್ಟ್ ನೋಟಿಫಿಕೇಶನ್ಸು ಡೀಟೇಲ್ಸ್ ಹೇಳ್ತೀನಿ. ಸೊ ಫುಲ್ ವಾಚ್ ಮಾಡಬೇಕು, ಕಂಪ್ಲೀಟಾಗಿ ವಾಚ್ ಮಾಡಿ, ಕಂಪ್ಲೀಟಾಗಿ ವಾಚ್ ಮಾಡಿ. ಎಲ್ಲ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಇದು ಹುಡುಗರಿಗೆ ಕಳಿಸಿರ್ತಕ್ಕಂಥ ದಾಖಲೆ. ಸುಮಾರು ಜನ ಕೇಳ್ತಾ ಇರ್ತೀರಾ, ಸುಮಾರು ಜನ ಏನು ಪ್ರೊಸೀಜರ್ ಇದೆ ಅಂತ. ಪ್ರೊಸೀಜರ್ ಇಷ್ಟೇನೆ, ನಮ್ಮಲ್ಲಿ ಏನು ಪ್ರೊಸೀಜರ್ ಇಲ್ಲ. ವಾಟ್ಸಪ್ಗೆ ಮೆಸೇಜ್ ಮಾಡಿ, ನಿಮ್ಗೆ ಯಾವ ನೋಟ್ಸ್ ಬೇಕು. ಕೋಆಪರೇಟಿವ್ ನಮ್ಮಲ್ಲಿ cooperative plus constitution plus Kannada, constitution plus Kannada available ಇದೆ. ಯಾವ ನೋಟ್ಸ್ ಬೇಕು ಅಂತೇಳಿ ಒಂದು ಮೆಸೇಜ್ ಮಾಡಿದ್ರೆ, ರಿಲೆವೆಂಟ್ ಅಮೌಂಟ್ ಪೇ ಮಾಡಿದ್ರೆ, ರಿಲೆವೆಂಟ್ ಅಮೌಂಟ್ ಪೇ ಮಾಡಿದ ತಕ್ಷಣನೇ ನೋಟ್ಸು ಡಿಸ್ಪ್ಯಾಚ್ ಆಗುತ್ತೆ. ಸ್ಪೀಡ್ ಪೋಸ್ಟ್ ಮಾಡ್ತೀವಿ ಇಂಡಿಯನ್ ಪೋಸ್ಟಲ್ಲಿ. ನಿಮ್ಮ ಮನೆ ಅಡ್ರೆಸ್ ಕಳಿಸಿದ್ರೆ ಕಳಿಸ್ಕೊಡ್ತೀವಿ. ನೋಡಿ, ಕಳಿಸಿರೋದಕ್ಕೆ ದಾಖಲೆ ಸಮೇತ ಇಲ್ಲೇ ಇದೆ, ಇಲ್ಲಿದೆ ದಾಖಲೆ ಸಮೇತ. ಇದು ಒಂದು 2 ದಿನದ್ದು, 2-3 ದಿನದ್ದು ರೀಸೆಂಟ್ಲಿ ಹೋಗಿರ್ತಕ್ಕಂಥವು. ಈ 2 ದಿನದ್ದು ಅನ್ಕೊಂತೀನಿ, 2 ದಿನದಷ್ಟೇ. ಅದ್ರದ್ದೆಲ್ಲ ಸೇರಿ ಹಾಕಿದ್ವಿ ನೋಡಿ. ಇದು DTDC ಕೊರಿಯರ್ದು, ಇದೆಲ್ಲ ಇಂಡಿಯನ್ ಪೋಸ್ಟ್, ಇದೆಲ್ಲ ಮಿಕ್ಕಿದೆಲ್ಲ ಇಂಡಿಯನ್ ಪೋಸ್ಟು ಕಳಿಸಿದ್ವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ನೀಟಾಗಿ ಅಚ್ಚುಕಟ್ಟಾಗಿ ಓದ್ಕೊಳ್ಳಿ ಕೂತ್ಕೊಂಡು. ಇನ್ನೊಂದೂವರೆ ತಿಂಗಳಿದೆ. ಕೊನೆ ಕೊನೆ ಮೂಮೆಂಟಲ್ಲಿ ಒಂದೇ ದಿನ 500 ಜನ 600 ಜನ ನೋಡ್ಸ್ಬೇಕು ಅಂದರೆ ಕಷ್ಟ. ನೀಟಾಗಿ ಯಾರಿಗಾರ ಅವಶ್ಯಕತೆ ಇದ್ದರೆ ಈಗಲಿಂದನೇ ಓದಿ ತಗೊಂಡು ಅಚ್ಚುಕಟ್ಟಾಗಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಒಂದು 10 10 ಅವರ್ಸ್ ವರ್ಕ್ ಮಾಡಿ. ತುಂಬ ಚೆನ್ನಾಗಿದೆ ನೋಟ್ಸು, ವರ್ಕೌಟ್ ಆಗುತ್ತೆ. ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಂಡ್ಯದಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆದರು, ಎಷ್ಟು ಕ್ವಶನ್ ಬಂದಿತ್ತು ಅಂತ ಇದೆ, ಮತ್ತು ನಿಮ್ಮ ಚಿಕ್ಕಮಂಗ್ಳೂರಲ್ಲಿ ಎಷ್ಟು ಕ್ವಶನ್ ಬಂದಿತ್ತು ಅಂತ ಇದೆ, ಕೊಡಗಲ್ಲಿ ಎಷ್ಟು ಕ್ವಶನ್ ಬಂದಿತ್ತು, ಎಲ್ಲದಕ್ಕೂ ವಿಡಿಯೋ ವಿತ್ ಪ್ರೂಫ್ಸ್ ಇದಾವೆ, ವಿತ್ ಪ್ರೂಫ್ಸ್ ಇದಾವೆ. ದಯವಿಟ್ಟು ಚೆಕ್ ಮಾಡಿ. ಕಾಲ್ ಮಾಡೋಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಚೆಕ್ ಮಾಡಿ, ಅದರಲ್ಲೆಲ್ಲ ಮಾಹಿತಿ ಇದೆ, ಎಲ್ಲ ನೋಡಿ. ಅವಶ್ಯಕತೆ ನಿಮ್ಮ ಜಮಖಂಡಿಲಿ ಎಷ್ಟು ಬಂದಿತ್ತು, ಬೆಂಗಳೂರು ಸಿಟಿ ಕೋಆಪರೇಟಿವ್ ಅಲ್ಲಿ ಎಷ್ಟು ಬಂದಿತ್ತು, ಎಲ್ಲ ವಿಡಿಯೋ ಮಾಡಿ ಹಾಕಿದ್ವಿ. ವಿತ್ ಪ್ರೂಫ್ಸ್ ಇದಾವೆ, ವಿತ್ ನೋಟ್ಸ್ ತೇನೇ ಸ್ಕ್ರೀನ್ ಶಾಟ್ ಹಾಕಿದ್ವಿ. ಅದೆಲ್ಲ ನೋಡಾದ ನಂತರದಲ್ಲಿ ಕನ್ಕ್ಲೂಷನ್ ಬಂದು ನೋಟ್ಸ್ ಅವಶ್ಯಕತೆ ಇದೆ, ಓದ್ಲಿಕ್ಕೆ ಬೇಕು ಅಂತ ಅನ್ಸಿದ್ರೆ ಮಾತ್ರ ಮಾಡಿ. ಅನ್ವಾಂಟೆಡ್ ಮೆಸೇಜಸ್ಸು ಕಾಲ್ಸು ಬೇಡ. ಇದು ಕಳಿಸಿರೋದಕ್ಕೆ ದಾಖಲೆ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದು ಪ್ರೊಸೀಜರು, ಇದೇ ಪ್ರೊಸೀಜರ್ನ ಎಲ್ಲ ಫಾಲೋ ಮಾಡಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನಿಮ್ಮ KEA, KMF, KPSC, DCC bank ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಓದಲೇಬೇಕಾದಂಥ ಟಾಪಿಕ್ಸ್ ಇದು. ನೋಟ್ಸಿಂದ ಕಟ್ ಮಾಡಿರ್ತಕ್ಕಂಥದ್ದು. ನೋಟ್ಸ್ ಇದೆ ಅಲ್ವಾ, Constitution ನೋಟ್ಸಿಂದ ಕಟ್ ಮಾಡಿರ್ತಕ್ಕಂಥದ್ದು. ಈ Constitution ನೋಟ್ಸ್ನ ಯಾವ ಬೇಸಿಸ್ ಮೇಲೆ ಮಾಡಿದೀವಪ್ಪ ಅಂದರೆ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಮಾಡಿದ್ವಿ. ಪೇಪರ್ ಸೆಟ್ ಆಗೋದು ಇದೇ ಬೇಸಿಸ್ ಮೇಲೇ ಪೇಪರ್ ಸೆಟ್. ಎಲ್ಲ ಪೇಪರು ಇದು ಯೂನಿವರ್ಸಲ್ ಟ್ರೂತು, ಕರೆಂಟ್ ಅಫೇರ್ಸ್ ಬೇಸ್ಡನೇ ನಿಮ್ಮ Constitution ಪೇಪರು ಸೆಟ್ ಆಗೋದು. ಅರ್ಥ ಆಗ್ತಾ ಇದೆಯಾ? ನಮ್ಮ ನೋಟ್ಸ್ನ ಫಸ್ಟ್ ಶೀಟಲ್ಲೇ ಇದೆ, ಸುಮಾರು ಟಾಪಿಕ್ಸ್ ಇದಾವೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಕರೆಂಟ್ ಅಫೇರ್ಸ್ ಬೇಸ್ಡ್ ಯಾವ್ಯಾವ ಎಕ್ಸಾಮಿನೇಷನ್ಗೆ ಬಂದೇ ಬರ್ತವೆ, 100% ಬಂದೇ ಬರ್ತವೆ ಅಂತಕ್ಕಂಥ ಟಾಪಿಕ್ಸ್ನ ಫ್ರಂಟ್ ಶೀಟಲ್ಲೇ ಬರ್ದಿದ್ದೀವಿ, ಫ್ರಂಟ್ ಶೀಟಲ್ಲೇ ಬರ್ದಿದ್ದೀವಿ. ಫಸ್ಟ್ ಆ ಶೀಟ್ನ ಓದಿಕೊಂಡು ಫಸ್ಟ್ ಅದು ಕನ್ಫರ್ಮ್ ಮಾಡಿಕೊಂಡ್ರೆ ಸುಮಾರು ಒಂದು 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 ಏನಿಲ್ಲ ಅಂದ್ರೂ ಒಂದು 80% ಕ್ವಶನ್ಸ್ ಕವರ್ ಆಗ್ತವೆ. 80% ಕ್ವಶನ್ಸ್ ಅಲ್ಲೇ ಕವರ್ ಆಗ್ತವೆ. ಮಿಕ್ಕಿದೆಲ್ಲ ಕೋರ್ ಏರಿಯಾ ಒಳಗಡೆ ಕೋರ್ ಏರಿಯಾಸ್ ಇರ್ತವೆ, ಕೋರ್ ಏರಿಯಾಸ್ ಇರ್ತವೆ. ಒಂದು ಕೋರ್ ಇದು ಕರೆಂಟ್ ಅಫೇರ್ಸ್ ಬೇಸ್ಡ್, ಇದು ಕ್ಲಿಯರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್. ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಆರ್ಟಿಕಲ್ 44, 1 ಮಾರ್ಕ್ ಬಂದೇ ಬರುತ್ತೆ. ಇದೇ ಥರ ಒಂದು ದೊಡ್ಡ ಶೀಟಲ್ಲಿ ಬರೆದು ಹಾಕಿದ್ವಿ. ದೊಡ್ಡ ಶೀಟಲ್ಲಿ ಎಲ್ಲ ಯಾವ್ಯಾವ ಬರ್ತವೆ ಎಕ್ಸಾಮಿನೇಷನ್ಗೆ ಅಂತ ಹಾಕಿದ್ವಿ, ಇಂಪಾರ್ಟೆಂಟ್ ಕ್ವಶನ್ಸು. ಸೊ ಯಾರ ಹತ್ರ ಮೆಟೀರಿಯಲ್ ಇದೆ ಅವರೆಲ್ಲರೂ ಓದ್ಕೊಳ್ಳಿ ಫಸ್ಟ್. ಯಾರು ಯಾರು ಆಲ್ರೆಡಿ ಪರ್ಚೇಸ್ ಮಾಡಿದ್ದೀರಾ ಫಸ್ಟ್ ಇದನ್ನು ಮುಗಿಸಿ, ಫಸ್ಟ್ ಶೀಟಲ್ಲಿ ಇರ್ತಕ್ಕಂಥದ್ದನ್ನ ಮುಗಿಸಿ ತದನಂತರದಲ್ಲಿ ಒಳಗಡೆ ಎಂಟರ್ ಆಗಬೇಕು. ಕರೆಂಟ್ ಅಫೇರ್ಸ್ ಬೇಸ್ನ ಫಸ್ಟ್ ಮುಗಿಸ್ಕೋಬೇಕು, ತದನಂತರದಲ್ಲಿ ಕೋರ್ ಏರಿಯಾಸ್ಗೆ ಹೋಗಬೇಕು, ಕೋರ್ ಏರಿಯಾಸ್ಗೆ ಹೋಗ್ಬೇಕು. ಅರ್ಥ ಆಗ್ತಿದೆಯಾ? ಕೋರ್ ಏರಿಯಾಸ್ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ನಿಮ್ಮ ಮೂಲಭೂತ ಹಕ್ಕುಗಳು ಬರ್ತಾವಲ್ಲ, that is one of the core area. 12ರಿಂದ 35 article ಇದೆಯಲ್ಲ, ಇದರಲ್ಲಿ 2 ಕ್ವಶನ್ ಬಂದೇ ಬರ್ತವೆ. ಈ ಥರ ಸ್ಪ್ಲಿಟ್ ಮಾಡ್ಕೋಬೇಕು, ಸ್ಪ್ಲಿಟ್ ಮಾಡ್ಕೋಬೇಕು. ಎಂಟೈರ್ ಸಿಲೆಬಸ್ನ ಸ್ಪ್ಲಿಟ್ ಮಾಡ್ಕೊಂಡ್ರೆ 100% ವರ್ಕೌಟ್ ಆಗುತ್ತೆ. ಇದರ ಜೊತೆಗೆ ಪಾರ್ಟ್ಸ್ ಮೇಲೆ ಕ್ವಶನ್ಸ್ ಬರ್ತವೆ, ಅನುಸೂಚಿಗಳ ಮೇಲೆ ಕ್ವಶನ್ಸ್ ಬರ್ತವೆ, ತಿದ್ದುಪಡಿಗಳ ಮೇಲೆ ಕ್ವಶನ್ಸ್ ಬರ್ತವೆ. ಇವೆಲ್ಲ ನೋಡ್ಕೋಬೇಕು. ಪ್ಲಸ್ ಕರೆಂಟ್ ಅಫೇರ್ಸ್ನಲ್ಲಿ ಏನಿದೆ ಅದಷ್ಟನ್ನು ಅಚ್ಚುಕಟ್ಟಾಗಿ with rules and regulations in ಡೆಪ್ತಾಗಿ ಯಾರು ನೋಡ್ಕೊಂಡು ಹೋಗಿರ್ತಾರೆ 25ಕ್ಕೆ 25 ಹಾಕಿ ಬರ್ಬೋದು, 25ಕ್ಕೆ 25 ಈಸಿಯಾಗಿ ಹಾಕಿ ಬರ್ಬೋದು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಇಲ್ಲಿ ಅನುಸೂಚಿಗಳಿದ್ದಾವೆ, ಇದ್ರ ಮೇಲೆ ಒಂದು ಕ್ವಶನ್ ಡೆಫಿನೆಟಾಗಿ ತೆಗೆದಿರ್ತಾರೆ. ನೆಕ್ಸ್ಟ್ ಇದು ನೋಟ್ಸ್ ಯಾವ ಥರ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಜನ ಇದು ಆರ್ಟಿಕಲ್ಸ್ಗಳು ಅಷ್ಟೇನೆ, ಆರ್ಟಿಕಲ್ಸು ಕೊಟ್ಟಿದ್ದೀವಿ. 1ರಿಂದ 395 ಆರ್ಟಿಕಲ್ಸ್ ಎಲ್ಲ ಇದೆ ನೋಟ್ಸಲ್ಲಿ, ಪ್ರತಿಯೊಂದು ಇದಾವೆ. ನೋಟ್ಸ್ ಶಾರ್ಟ್ಸ್ ಅಷ್ಟೇ, ಸುಮಾರು ಜನ ಕೇಳ್ತಾ ಇದ್ರಿ ನೋಟ್ಸು ಯಾವ ಥರ ಇದೆ ಅಂತ. It's a typed copy, clearly typed copy. ಅರ್ಥ ಇದೆಯಾ? ಈ ಥರ ಇದೇ ಥರ ಹೋಗುತ್ತೆ ನೋಟ್ಸು, ಇದೇ ಥರ ಹೋಗುತ್ತೆ. ಇನ್ನು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು Constitution ಅರ್ಥ ಆಯ್ತಲ್ಲ, Constitution current affairs based ಇದೆ notes, current affairs based clear ಆಗಿದೆ. ವಿತ್ 1,500 ಕ್ವಶನ್ ಆನ್ಸರ್ಸ್ ಇದಾವೆ, ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಇದಾವೆ. ಪ್ಲಸ್ ಎಕ್ಸಾಮಿನೇಷನ್ಗೆ ಬಂದೇ ಬರುತ್ತೆ ಅಂತಕ್ಕಂಥ ಟಾಪಿಕ್ಸ್ ಇದಾವೆ, ಬಂದೇ ಬರ್ತವೆ, 100% ಬಂದೇ ಬರ್ತವೆ ಅಂತಕ್ಕಂಥ ಟಾಪಿಕ್ಸ್ ಇದಾವೆ. ಸೊ ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದಿ, ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದ್ರಿ. ಯಾರಿಗಾರ ನೋಟ್ಸ್ ಅವಶ್ಯಕತೆ ಇದ್ದರೆ ತಗೊಂಡು ಓದ್ರಿ, ತಗೊಂಡು ಓದ್ರಿ. 1,500 ಕ್ವಶನ್ ಬ್ಯಾಂಕ್ ಇದೆ ಒಳಗಡೆ, 1,500 ಕ್ವಶನ್ ಬ್ಯಾಂಕ್ ಇದೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ, ಪ್ಲಸ್ ಥಿಯರಿ ಇದೆ, ಪ್ಲಸ್ ಕ್ವಶನ್ ಆನ್ಸರ್ಸ್ ಯಾವ್ಯಾವ ಬರ್ತವೆ ಅಂತ ಲಿಸ್ಟ್ ಇದೆ, ಎಲ್ಲ ಇದೆ, ಪ್ರತಿಯೊಂದು ಇದೆ. ನೋಟ್ಸ್ ಅದ್ಭುತವಾಗಿದೆ, ಓದಿ ಅಷ್ಟೇ, ಇನ್ನೇನಿಲ್ಲ. ಓದೋದು ಒಂದೇ ಕೆಲಸ, ಓದಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಆ ನಂಬರ್ಗೆ ಮೆಸೇಜ್ ಮಾಡಿ ಕಳಿಸ್ಕೊಡ್ತೀವಮ್ಮ, ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ದು ಬ್ಯಾಂಕ್ದು ಪ್ಲಸ್ ಅಪ್ಕಮಿಂಗ್ ನೋಟಿಫಿಕೇಶನ್ಸ್ದು ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಜನ ಕೇಳ್ತಾ ಇದ್ರಿ. ಅಪ್ಕಮಿಂಗು ನೋಡಮ್ಮ ಈಗ ಸ್ಟಾರ್ಟ್ ಆಗಿದೆ, ಈಗ ಸ್ಟಾರ್ಟ್ ಆಗಿದೆ. ನಿಮ್ಮ PC PSI shortly ಆಗ್ತವೆ, ವೆರಿ ಶಾರ್ಟ್ಲಿ ಎಲ್ಲ ಆಗ್ತಾ ಹೋಗ್ತವೆ, ಒಂದೊಂದೇ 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 ಆಗ್ತಾ ಹೋಗ್ತವೆ. KPSCಯಿಂದ FDA SDA ಆಗುತ್ತೆ, ಆಗುತ್ತೆ. ಯಾವಾಗ ಆಗುತ್ತೆ ಅಂತ ಮೆಸೇಜ್ ಮಾಡಬಾರ್ದು. ಆಗುತ್ತೆ ಅಂದರೆ ಅದನ್ನ ಈಗ ಓದ್ದು ಈಗ ಕಾಲ ಆದರೆ ಬರೀಲಿಕ್ಕೆ ರೆಡಿ ಇದ್ದೀರಾ ಅಂತ ಯೋಚನೆ ಮಾಡಿರಿ. ಇವತ್ತು ಕಾಲ ಆದರೆ ಬರೀಲಿಕ್ಕೆ ರೆಡಿ ಇದ್ದೀರಾ ಅಂತ ಯೋಚನೆ ಮಾಡಿರಿ. 3 ತಿಂಗಳು ಟೈಮ್ ಸಿಗುತ್ತೆ. 3 ತಿಂಗಳಲ್ಲಿ ಓದೋ ಸಿಲೆಬಸ್ ಅಲ್ಲ, ಯಾವುದೇ ಕಾರಣಕ್ಕೂ ಓದೋ ಸಿಲೆಬಸ್ ಅಲ್ಲ. KPSC FDA.
FDA SDA 6 months, minimum 6 months hard efforts. Hard ಅಂದರೆ ತುಂಬ ಹಾರ್ಡ್ ಎಫರ್ಟ್ಸ್ ಇದ್ದರೆ ಮಾತ್ರ ಕ್ಲಿಯರ್ ಆಗ್ತವೆ. KPSC ಆಗಿರಲಿ, ನಿಮ್ಮ KEA ಆಗಿರಲಿ, KEAನು ಅಷ್ಟೇನೆ, ಇದೂ ಅಷ್ಟೇ, ಇದೂ ಅಷ್ಟೇ, ಇದೂ ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ ಎಲ್ಲ. ಮತ್ತು ಗ್ರೂಪ್ ಸಿನೂ ಕಾಲಾಗ್ತವೆ, ಗ್ರೂಪ್ ಸಿ ಮತ್ತೆ ಕಾಲಾಗ್ತವೆ. ಪರಿಸರ ಇಲಾಖೆಯಲ್ಲಿ ಕಾಲಾಗ್ತವೆ, ಪರಿಸರ ಇಲಾಖೆಯಲ್ಲಿ ನಿಮ್ಮ KEA ಇಂದ ಕಾಲಾಗ್ತವೆ, KEA ಇಂದ ಕಾಲಾಗ್ತವೆ. ಓದ್ಕೊಳ್ಳಿ, ಆರಾಮ್ಸೆ ಕೂತ್ಕೊಂಡು ಓದ್ಕೊಳ್ಳಿ. ನಿಮ್ಮ DCC banks ಒಂದರಿಂದ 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 ಸೀರೀಸ್ DCC banks ಕಾಲಾಗ್ತವೆ. ಪ್ಲಸ್ ನಿಮ್ಮ ಯಾವುದು KMFಸು ಎಲ್ಲ ಕಾಲಾಗ್ತವೆ, ಎಲ್ಲ ಕಾಲಾಗ್ತವೆ. ಯಾವುದು ಅಂತ ಸ್ಪೆಸಿಫೈ ಮಾಡ್ತಾ ಇಲ್ಲ, ಕಾಲಾಗದಂತೂ ಪಕ್ಕ ಇದೆ. ಓದ್ಕೊಳ್ಳಿ. ಮಿನಿಮಮ್ 3 ಮಂತ್ಸ್ ಬೇಕು ನಿಮ್ಮ ಯಾವುದು DCC banks ಮತ್ತು ನಿಮ್ಮ KMF ಓದಬೇಕು ಅಂದರೂ ಮಿನಿಮಮ್ 3 ತಿಂಗಳು ಬೇಕೇ ಬೇಕು. ಅಷ್ಟು ಹೆವಿ ಸಿಲೆಬಸ್ ಇರುತ್ತೆ. ಓದಿ, ಈಗಲಿಂದ ಓದ್ಲಿಕ್ಕೆ ಶುರು ಮಾಡಿ, ಓದಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನೀವು ಎಕ್ಸಾಂಪಲ್ ನೋಡ್ರಿ, ರಾಯಚೂರು ಈಗ ಬಿಟ್ಟಿರಲ್ಲ ಜನವರಿ 15, 1.5 ತಿಂಗಳು ಗ್ಯಾಪ್ ಇದೆ. 1.5 ತಿಂಗಳಲ್ಲಿ ಓದ್ಲಿದ್ದು ಅಷ್ಟು ಸುಲಭನ? ಓದ್ ಕ್ಲಿಯರ್ ಮಾಡೋದು ತುಂಬ ಕಷ್ಟ. 10ರಿಂದ 12 ಅವರ್ ವರ್ಕ್ ಮಾಡಬೇಕಾಗುತ್ತೆ ಲಾಸ್ಟಲ್ಲಿ. ಅದ್ರ ಬದಲು ಈಗಲಿಂದಾನೇ ಓದಿದ್ರೆ ಕಾಲಾಗದಂತೂ ಕನ್ಫರ್ಮ್, 100ಕ್ಕೆ 1000 ಭಾಗ ಕನ್ಫರ್ಮ್ ಇದೆ. ಎಲ್ಲ ಅವು ಇವು ಅಂತಲ್ಲ, ಇರೋ ಬರೋ ಎಲ್ಲ ಕಾಲಾಗ್ತವೆ. ಲೆಕ್ಚರರ್ಸ್ ಕಾಲಾಗ್ತವೆ, ನಿಮ್ಮ ಡಿಗ್ರಿ ಕಾಲೇಜಸ್ಸು, PUದು, ಟೀಚರ್ಸ್ದು ಎಲ್ಲ ಒಂದರಿಂದ ಒಂದರಿಂದ ಎಲ್ಲ ಕಾಲಾಗ್ತವೆ. ಓದಿ, ಅಚ್ಚುಕಟ್ಟಾಗಿ ಓದ್ಕೊಳ್ಳೋ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಯಾರಿಗಾದ್ರು ನೋಟ್ಸ್ ಅವಶ್ಯಕತೆ ಇದ್ದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿತ್ ಪ್ರೂಫ್ಸ್ ಹಾಕಿದ್ದೀವಿ, ಎಲ್ಲ ಪ್ರೂಫ್ಸ್ ಇದ್ದಾವೆ, ಎಲ್ಲ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಪ್ರೂಫ್ಸ್ ಇದೆ ನೋಡಿ, ವಿಡಿಯೋಸ್ ಎಲ್ಲ ನೋಡಿ, ಎಷ್ಟು ಕ್ವಶನ್ಸ್ ಬಂದಿದ್ದಾವೆ ಏನು ಅಂತ ನೋಡಿ. ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಒಳ್ಳೇದಾಗ್ಲಿಮ್ಮ.